ಹಲೋ ಫ್ರೆಂಡ್ಸ್, ನಾನು ಹಲಸಿನಕಾಯ್ದು ಉಪ್ಪಿನಕಾಯಿ ಹಾಕ್ತೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್. ಈಗ ಹಲಸಿನಕಾಯಿನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕೊಯ್ಕೊಂಡಿದ್ದೀನಿ. ಈಗ ಇದನ್ನು ತೊಳೆದು ಬಿಟ್ಟು ಬೇಯೋಕೆ ಇಡ್ತೀನಿ. ಬೇಯೋಕೆ ಇಡುವಾಗ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಹಲಸಿನಕಾಯಿನ ಈಗ ನೀರು ಹಾಕಿಬಿಟ್ಟು ಬೇಯೋಕೆ ಇಡ್ತೀನಿ. ಇದೀಗ ಒಂದು ಕುದಿ ಬಂದರೆ ಸಾಕು, ತುಂಬ ಸಾಫ್ಟಾಗಿ ಏನು ಬೇಯಿಸೋದು ಬೇಡ. ಬರೀ ಒಂದು ಕುದಿ ಬಂದಮೇಲೆ ಆಫ್ ಮಾಡಿ ಅದರ ನೀರನ್ನೆಲ್ಲ ತೆಗಿಬೇಕು. ಈಗ ಅದಕ್ಕೆ ನಾನು ಉಪ್ಪು ಹಾಕಲಿಲ್ಲ, ಮಸಾಲೆ ಹಾಕುವಾಗ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ. ಈಗ ಇದು ಸ್ವಲ್ಪ ಒಂದು ಕುದಿ ಬರಲಿ, ಆಗ ನಿಮಗೆ ತೋರಿಸ್ತೀನಿ. ಆಮೇಲೆ ಈಗ ಇದಕ್ಕೆ ಬೇಕಾಗುವಂಥ ಮಸಾಲೆಯನ್ನು ರೆಡಿ ಮಾಡುವ. ಈಗ ಈಗ ಮಸಾಲೆಗೆ ನಾನು ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಬ್ಯಾಡಿಗೆ ಮೆಣಸು ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಸಾಸಿವೆ, ಒಂದು ಅರ್ಧ ಕಪ್ಪಷ್ಟು ಮೆಂತ್ಯ ತಗೊಂಡಿದ್ದೀನಿ. ಇದನ್ನು ಈಗ ಒಂದು ಪಾತ್ರೆನ ಇಟ್ಕೊಂಡು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಸ್ವಲ್ಪ ಫ್ರೈ ಆಗಿದೆ, ತುಂಬ ಕಪ್ಪಾಗಿ ಮಾಡ್ಕೊಳ್ಳೋದು ಬೇಡ. ಇದಕ್ಕೇ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆನ ಹಾಕಿ ಸ್ವಲ್ಪ ಚಂದ ಫ್ರೈ ಮಾಡ್ಕೊಳ್ಳಿ. ಚಟಪಟ ಅಂತ ಹೊಡೆಯೋ ಹಾಗೆ ಚಂದ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನ ಸ್ವಲ್ಪ ಫ್ರೈ ಆಗಿದೆ. ಈಗ ಇದನ್ನ ಜಾರಿಗೆ ಹಾಕ್ಕೊಳ್ತೀನಿ. ಅದಕ್ಕೇ ತಗೊಂಡಂಥ ಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸುಡೋದೇನು ಬೇಡ, ಅದು ಬಿಸಿಲಲ್ಲಿಟ್ಟು ಚಂದ ಚೆನ್ನಾಗಿ ಒಣಗಿದೆ, ಆದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಕೊಂಡು ಇದೇ ಸಾಸಿವೆ ಮತ್ತು ಮೆಂತ್ಯ ಹಾಕಿದ್ದಕ್ಕೇ ಇದನ್ನು ಸಹ ಹಾಕಿ ಇದನ್ನ ಹಾಕಿ ಚೆನ್ನಾಗಿ ಪೌಡ್ರು ಮಾಡ್ಕೊಳ್ಳೋಣ, ಡ್ರೈ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಕುದಿ ಬಂದಿದೆ. ಈಗ ಗ್ಯಾಸ್ನ ಆಫ್ ಮಾಡ್ತೀನಿ. ಇದನ್ನು ಈಗ ಒಂದು ನಿಮಿಷ ಆದಮೇಲೆ ನೀರನ್ನೆಲ್ಲ ಇದಕ್ಕೆ ಹಾಕಿ ನೀರನ್ನೆಲ್ಲ ಸೋಸ್ಕೊಳ್ಳುವ. ನೋಡಿ, ಈಗ ಇದನ್ನೆಲ್ಲ ನೀರು ಇಳಿಲಿಕ್ಕೆ ಹಾಕಿಟ್ಟಿದ್ದೀನಿ. ಈಗ ಇದಕ್ಕೆ ಮಸಾಲೆಗೆ ಒಗ್ಗರಣೆ ಮಾಡುವ. ಈಗ ನೋಡಿ, ಒಂದು ಕಡಾಯಿನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಒಂದು ಮೂರು ಟೀ ಸ್ಪೂನ್ ಸಾಸಿವೆ ಹಾಕ್ತೀನಿ. ಈಗ ಸಾಸಿವೆ ಚಂದ ಸಿಡಿತಾ ಇದೆ. ಈಗ ಇದಕ್ಕೆ ಒಂದಿಷ್ಟು ಒಗ್ಗರಣೆ ಹಾಕ್ತೀನಿ. ಈಗ ಇದಕ್ಕೇ ರುಬ್ಬಿಟ್ಕೊಂಡಂಥ ಮಸಾಲೆ ಪುಡಿ ಹಾಕ್ತೀನಿ. ಈಗ ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಲ್ಲ, ಉಪ್ಪು ನೋಡಿಕೊಂಡು ಹಾಕಿ. ಈಗ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಕ್ಕೆ ಉಪ್ಪು ಹುಳಿ ಇಲ್ಲದ ಕಾರಣ ಹುಳಿ ಏನು ಹಾಕೋದ್ರಿಂದ ವಿನಿಗರ್ ಹಾಕ್ಬೇಕು. ಇದಕ್ಕೆ ವಿನಿಗರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಸಾಲೆ ರೆಡಿ ಆಯಿತು. ಈಗ ಇದು ನೀರೆಲ್ಲ ಇಳಿದಿದೆ. ಈಗ ಇದಕ್ಕೆ ಈ ಮಸಾಲೆನ ಆ್ಯಡ್ ಮಾಡ್ತೀನಿ. ಈಗ ನೋಡಿ, ಮಸಾಲೆ ಹಾಕಿ ಹೀಗೆ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಹುಳಿ ಏನಿಲ್ಲದ್ರಿಂದ ವಿನಿಗರ್ನೇ ಹಾಕ್ಬೇಕು. ಇದಕ್ಕೆ ನಿಮಗೆ ಎಷ್ಟು ಬೇಕು ಅಂತ ನೋಡಿ ವಿನಿಗರ್ ಹಾಕಿ. ನಾನು ಇದಕ್ಕೆ ಒಂದೂವರೆ ಬಾಟ್ಲು ವಿನಿಗರ್ನ ಹಾಕಿದ್ದೀನಿ. ಇದಕ್ಕೆ ಸರಿಯಾಗಿ ಉಪ್ಪು ಸಹ ಎಲ್ಲ ಕಲಸಿ, ಉಪ್ಪು ಎಷ್ಟು ಬೇಕು ಅಂತ ಉಪ್ಪು ಖಾರ ಎಲ್ಲ ನೋಡಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಹೀಗೆ ಮಸಾಲೆನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಇನ್ನು ಸ್ವಲ್ಪ ವಿನಿಗರ್ ಹಾಕಬೇಕು. ಇದನ್ನ ಒಂದೆರಡು ದಿನ ಬಿಟ್ಟು ತಿರ್ಗಾ ಸ್ವಲ್ಪ ವಿನಿಗರು ಉಪ್ಪನ್ನ ಎಲ್ಲ ಉಪ್ಪು ಕರಗಬೇಕು, ಉಪ್ಪೆಲ್ಲ ನೋಡಿ ಹಾಕ್ಬೋದು. ಈಗ ಒಂದೆರಡು ದಿನ ಬಿಸಿಲಲ್ಲಿ ಇಡಬೇಕು. ಇದನ್ನ ಮುಚ್ಚಳ ಮುಚ್ಚಿಬಿಟ್ಟು ಮು ಬಿಸಿಲಲ್ಲಿ ಇಡಬೇಕು. ಈಗ ಈಗ ಈ ಗುಜ್ಜೆ ಉಪ್ಪಿನಕಾಯಿ ಹಾಕಿದ್ದು ಸ್ವಲ್ಪ ಡ್ರೈ ಥರ ಆಗಿದೆ. ನಿಮಗೆ ಹಿಂಗೆ ಸಾಕಾದರೆ ಹಿಂಗೇ ಇಟ್ಕೊಳ್ಳಿ, ಅಥವಾ ಸ್ವಲ್ಪ ಇನ್ನು ಸ್ವಲ್ಪ ವಿನಿಗರ್ ಬೇಕು ಅಂತೇಳಿದ್ರೆ ಹಾಕ್ಬೋದು. ನಾನಿಲ್ಲಿ ತಿರ್ಗಾ ಒಂದು ಅರ್ಧ ಬಾಟ್ಲು ವಿನಿಗರ್ ಹಾಕಿಬಿಟ್ಟು ತಿರುಗಿಸ್ಬಿಟ್ಟು ಒಂದು ಎರಡು ದಿನ ಪುನಃ ಬಿಸಿಲಲ್ಲಿಟ್ಟು ಮುಚ್ಚಿಡಿ.
ನೋಡಿ, ಈಗ ನಾನು ತಿರ್ಗಾ ಇಲ್ಲಿ ಒಂದು ಬಾಟ್ಲು ವಿನಿಗರ್ ಹಾಕಿದ್ದೀನಿ. ನಿಮ್ಮ ಹುಳಿಯನ್ನು ಹುಳಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಡ್ರೈ ಬೇಕಂದರೆ ಹಂಗೆ ಸಾಕು, ಇಲ್ಲಾಂದರೆ ಸ್ವಲ್ಪ ಉಪ್ಪು ಹುಳಿ ಎಲ್ಲ ನೋಡಿಬಿಟ್ಟು ಇದನ್ನು ಒಂದು ಮೂರು ದಿನ ಬಿಸಿಲಲ್ಲಿ ಇಟ್ಬಿಟ್ಟು ಆಮೇಲೆ ಒಂದು ವಾರ ಹಾಗೆ ಹೊರಗಡೆ ಇಡಿ. ಆಮೇಲೆ ತುಂಬ ದಿನ ಇಡೋದಾದರೆ ಇದನ್ನು ಬಾಟ್ಲುಗಳಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡಿ. ಯಾಕಂದರೆ ಆಗನೇ ಬೇಯಿಸಿ ಹಾಗೇ ಮಸಾಲೆ ಹಾಕೋದ್ರಿಂದ ಹೊರಗಡೆ ಇಟ್ಟರೆ ಹಾಳಾಗೋಗ್ತದೆ. ಆದ್ದರಿಂದ ನೀವು ಇದನ್ನು ಬಾಟ್ಲ್ಗಳಲ್ಲಿ ತುಂಬಿ ಒಂದು ವಾರ ಆದಮೇಲೆ ಬಾಟ್ಲುಗಳಲ್ಲಿ ತುಂಬಿ ಫ್ರಿಜ್ಜಲ್ಲಿ ಇಡಿ. ಆಗ ಒಂದು ವರ್ಷ ಬೇಕಾದರೆ ನಿಮಗೇನೂ ಹಾಳಾಗೋದಿಲ್ಲ. ನೀವು ಸಹ ಇದನ್ನ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.